ಹೇಳ್ತೇನೆ, ಕೆಲವು ಸಾರಿ ಬಿರುಗಾಳಿ ತುಫಾನ್ ಬಂದಾಗ ಅಲ್ಲಾಡ್ಬೇಡ್ರಿ, ಭಯ ಪಡ್ಬೇಡ್ರಿ. ಅಯ್ಯೋ ನಾನು ಸತ್ತೋಗ್ಬಿಡ್ತೀನಿ, ಅಯ್ಯೋ ಈ ವ್ಯಾಧಿ ಬಂತು, ಈ ರೋಗ ಬಂತು, ಈ ಸಾಲ ಬಂತು, ಅಷ್ಟೇ ನನ್ನ ಜೀವಿತ ಮುಗೀತು ಅಂತ ಹೇಳ್ಬೇಡ್ರಿ. ನನ್ನ ಕುಟುಂಬದ ನಾವೆಯಲ್ಲಿ ಕರ್ತನಾದ ಯೇಸು ಕ್ರಿಸ್ತನಿದ್ದಾನೆ. ಹಲ್ಲೆಲೂಯ. ನನ್ನ ಜೀವಿತದಲ್ಲಿ ಯೇಸು ಇದ್ದಾನೆ. ನನ್ನ ಕುಟುಂಬದ ಸುತ್ತಲೂ ಕ್ರಿಸ್ತನ ರಕ್ತ ಇದೆ. ಯಾವ ದುಷ್ಟ ಶಕ್ತಿ ನನ್ನನ್ನು ಏನು ಮಾಡಕ್ಕಾಗಲ್ಲ. ಹಲ್ಲೆಲೂಯ. ಏನ್ ಹೇಳಿದ್ರಿ ನೀವು? ಕ್ರಿಸ್ತನ ಪಾಸ್ಟರ್ ಸೇವಕರು ಹೇಳಿದ್ರಲ್ಲ, ಕ್ರಿಸ್ತನ ಪ್ರೀತಿಯಿಂದ ಅಗಲಿಸುವರು ಯಾರು? ಕಷ್ಟವೋ ಸಂಕಟವೋ ಅನ್ನವಿಲ್ಲದಿರೋದೋ ಹಸಿವಿಲ್ಲದಿರೋದು. ಇವತ್ತು ಒಂದು ಮಾತು ಹೇಳ್ತೇನೆ, ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಳ್ಳಿ, ಇದನ್ನು ಬೈಬಲಲ್ಲಿ ಓದ್ಕೊಳ್ಳಿ. ರೋಮನ್ಸ್ 8:30 ಹೇಳ್ತದೆ, ಮರಣವಾಗಲಿ ಜೀವವಾಗಲಿ ದೇವದೂತರಾಗಲಿ ದುರಾತ್ಮಗಳಾಗಲಿ ಈಗಿನ ಸಂಗತಿಗಳಾಗಲಿ ಮುಂದಿನ ಸಂಗತಿಗಳಾಗಲಿ ಮಹತ್ವಗಳಾಗಲಿ ಮೇಲಲೋಕವಾಗಲಿ ಕೆಳಲೋಕವಾಗಲಿ ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ತೋರಿ ಬಂದ ಪ್ರೀತಿಯಿಂದ ನಮ್ಮನ್ನು ಅಗಲಿಸಲಾರದು ನಮಗೆ ನಿಶ್ಚಯ ಉಂಟು. Hallelujah, hallelujah. ನಮಗೆ ನಿಶ್ಚಯ ಉಂಟು ರೀ. ಯಾವುದು ನನ್ನನ್ನ ಕ್ರಿಸ್ತನ ಪ್ರೀತಿಯಿಂದ ಅಗಲಿಸುವುದಕ್ಕೆ ಸಾಧ್ಯನೇ ಇಲ್ಲ. ಹಲ್ಲೆಲೂಯ. ಎಂತ ಪ್ರೀತಿ ರೀ! ಕಲ್ವಾರಿ ಶಿಲುಬೆಯಲ್ಲಿ ನನಗೋಸ್ಕರ ನಿಮಗೋಸ್ಕರ ಸುರಿಸಲ್ಪಟ್ಟಂತ ರಕ್ತದ ಹನಿ ಒಂದೊಂದು ಕೂಡ ಬೆಲೆ ಉಳ್ಳಂತದ್ರಿ. Hallelujah, hallelujah. ಇಂಥ ಪ್ರೀತಿನ ಅರ್ಥ ಮಾಡ್ಕೊಂಡ್ರೆ ನೀವು ಅಂತರಾಳದಿಂದ ಹೃದಯಪೂರ್ವಕವಾಗಿ ದೇವರನ್ನ ಸ್ತುತಿಸ್ತೀರ. ಆಗ್ಲೇ ದಾವೀದನ ತರ ಡ್ಯಾನ್ಸ್ ಮಾಡೋದು. ಸುಮ್ಮನೆ ಡ್ಯಾನ್ಸ್ ಬರಲ್ಲ, ಏನ್ ಮಾಡಿದ್ರು ಡ್ಯಾನ್ಸ್ ಬರಲ್ಲ, ಹಿಂಗೆ ಕೂತ್ಕೊಂಡು ಟೈಟಾಗಿ ಹಿಡ್ಕೊಂಡು ಅದು ವೈರಿ ರೀ. ಹಲ್ಲೆಲೂಯ. ಫ್ರೀಯಾಗಿ ಹಲ್ಲೆಲೂಯ. ದೇವರು ನಮ್ಮನ್ನ ಸ್ವತಂತ್ರದಲ್ಲಿ ಇರಿಸಬೇಕಂತ ಬಿಡುಗಡೆ ಮಾಡಿದ್ದು. ಹಲ್ಲೆಲೂಯ.